ಮಾಜಿ ಸಚಿವನ ಪುತ್ರನ ವಿರುದ್ಧ ಗಂಭೀರ ಆರೋಪವೊಂದು ಕೇಳಿ ಬರ್ತಾ ಇದೆ. ಪ್ರಭು ಚವ್ಹಾಣ್ ಅವರ ಪುತ್ರ ನಂಬಿಸಿ ಮೋಸ ಮಾಡಿದ್ರಾ? ಪ್ರಭು ಚವ್ಹಾಣ್ ಪುತ್ರ ನಂಬಿಸಿ ಮೋಸ ಮಾಡಿದ್ರ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಕಾರಣ, ಮದುವೆಯಾಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪವೊಂದು ಕೇಳಿ ಬರ್ತಾ ಇದೆ. ಪ್ರತೀಕ್ ಚೌಹಾಣ್ ವಿರುದ್ಧ ಯುವತಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಸದ್ಯ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆ ಯುವತಿಯಿಂದ ದೂರನ್ನು ಸಹ ನೀಡಲಾಗಿದೆ. ಮಾಜಿ ಸಚಿವನ ಪುತ್ರನ ವಿರುದ್ಧ ಗಂಭೀರವಾದ ಆರೋಪವೊಂದು ಕೇಳಿ ಬರ್ತಾ ಇದೆ. ಮದುವೆಯಾಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಅಂತ ಹೇಳಿ ಯುವತಿ ಮಹಿಳಾ ಆಯೋಗಕ್ಕೆ ದೂರನ್ನ ದಾಖಲು ಮಾಡಿದ್ದಾರೆ. ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಯುವತಿ ಗಂಭೀರವಾದ ಆರೋಪವನ್ನ ಮಾಡ್ತಾ ಇರೋದು. ನಿಶ್ಚಿತಾರ್ಥ ಆಗಿದೆ, ನಂತರ ಮದುವೆಯಾಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಅನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ನಿಶ್ಚಿತಾರ್ಥ ಆಗಿದೆ. ಪ್ರತೀಕ್ ಚೌಹಾಣ್ ನಿವಾಸದಲ್ಲಿಯೇ ನಮ್ಮ ಎಂಗೇಜ್ಮೆಂಟ್ ಆಗಿದೆ ಅಂತ ಯುವತಿ ಹೇಳ್ತಾ ಇರೋದು. ಮನೆಯವರೆಲ್ಲರೂ ಸೇರಿ ನಿಶ್ಚಿತಾರ್ಥವನ್ನ ಮಾಡಿದ್ದಾರೆ. ನಿಶ್ಚಿತಾರ್ಥದ ಬಳಿಕ ಪ್ರತೀಕ್ ಜೊತೆ ಮಹಾರಾಷ್ಟ್ರಕ್ಕೂ ಸಹ ನಾನು ಹೋಗಿದ್ದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಹದಿಮೂರನೇ ತಾರೀಕು ಶಿರಡಿಯ ಖಾಸಗಿ ಹೋಟೆಲ್ನಲ್ಲಿ ಇದ್ವಿ ನಾವು. ಈ ವೇಳೆ ರೂಮ್ನಲ್ಲಿದ್ದಾಗ ನಮ್ಮ ನಡುವೆ ಲೈಂಗಿಕ ಸಂಪರ್ಕ ಆಗಿದೆ ಅಂತ ಹೇಳಿದ್ದಾರೆ. ಇನ್ನ ಮದುವೆ ಬಗ್ಗೆ ಕೇಳಿದ್ರೆ ಮುಂದೂಡಿಕೆ ಮಾಡ್ತಾನೇ ಇದ್ದಾರೆ. ಮಾಜಿ ಸಚಿವ ಆ ಪುತ್ರನಿಂದ ನನಗೆ ಮೋಸ ಆಗಿದೆ, ಪೊಲೀಸರು ದೂರನ್ನ ಕೊಟ್ಟರು ಸಹ ಸ್ವೀಕಾರ ಮಾಡ್ತಾ ಇಲ್ಲ ಅಂತ ಸಂತ್ರಸ್ತೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸದ್ಯ ನೀವು ಈ ಎಂಗೇಜ್ಮೆಂಟ್ ಫೋಟೋಸ್ ಅನ್ನು ಸಹ ನೋಡ್ತಾ ಇದ್ದೀರಾ. ಈ ಸಂತ್ರಸ್ತೆ ಯುವತಿ ಇದೀಗ ಮಹಿಳಾ ಆಯೋಗಕ್ಕೆ ದೂರನ್ನ ದಾಖಲಿಸಿದ್ದಾರೆ. ಮಾಜಿ ಸಚಿವ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ನನ್ನನ್ನ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿದ್ದಾರೆ ಅನ್ನೋದು ಈ ಯುವತಿಯ ಗಂಭೀರವಾದ ಆರೋಪ.
हमने कंप्लेन दे दी है, उनके ऊपर एफ I R फटना चाहिए करके। और प्रतीक प्रभु चव्हाण के ऊपर, जो एक्स मिनिस्टर प्रभु चव्हाण का बेटा है प्रतीक चव्हाण, उसने मेरे सिस्टर के साथ भी तो गलत किया है और बाकी भी बहुत सारे लड़कियों के साथ उसने गलत किया है। अभी वो धीरे धीरे बाहर आएगा। अभी फ़िलहाल हमने तो कंप्लेन किया है महिला आयोग में जाके। हम पुलिस को भी दे सकते थे, बट पुलिस लोगों को उन्होंने सब मतलब करने नहीं दे रहा है उधर के लोकल लोगों को। तो हमने महिला आयोग का सपोर्ट लिया है, महिला आयोग में हमने आज कंप्लेन दिया है। अभी देखते हैं आगे क्या होगा। हमें जस्टिस चाहिए, इसलिए हम बेंगलोर आए और अभी आज कंप्लेन दे दी है।
पच्चीस दिसंबर को मेरी एंगेजमेंट हुई थी दो हज़ार तेईस में। शादी की डेट के लिए गए थे तो वो शादी के लिए मना कर रहे हैं, इसलिए मैंने महिला यहाँ पे महिला आयोग में मैंने कंप्लेन दी है। अभी देखते वो क्या करते हैं।
ಸದ್ಯ ಮಾಜಿ ಸಚಿವ ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಗಂಭೀರವಾದ ಆರೋಪವನ್ನು ಯುವತಿ ಮಾಡ್ತಾ ಇರೋದು. ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ರಾಘು, ಈಗ ಯುವತಿ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಎಂಗೇಜ್ಮೆಂಟ್ ಆಗಿದೆ, ಆದ್ರೆ ಮದುವೆನ ಪೋಸ್ಟ್ಪೋನ್ ಮಾಡ್ತಾ ಇದ್ದಾರೆ. ಈ ನಡುವೆ ಈ ರೀತಿ ನನ್ನ ಮೇಲೆ ಒಂದು ಏನೋ ಮೋಸ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಮಾಡ್ತಿದ್ದಾರೆ. ಸದ್ಯ ಪ್ರಭು ಚೌಹಾಣ್ ಅವ್ರ ಫ್ಯಾಮಿಲಿ ಈ ಬಗ್ಗೆ ಏನ್ ಹೇಳ್ತಿದ್ದಾರೆ? ಎಂಗೇಜ್ಮೆಂಟ್ ಆದ್ಮೇಲೆ ಮದ್ವೆನ ಮುಂದೂಡಿಕೆ ಮಾಡಿರೋದು ಏನಕ್ಕೆ ಅಂತ?
ಅರ್ಪಿತಾ, ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಡಿಸೆಂಬರ್ ನಲ್ಲಿ ಇವರ ಎಂಗೇಜ್ಮೆಂಟ್ ಆಗಿರುತ್ತೆ. ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ಚೌಹಾಣ್ ಜೊತೆಗೆ ಈ ಯುವತಿಯ ಮಧ್ಯೆ, ಅಂದ್ರೆ ಇವ ಇವರ ನಡುವೆ ಎಂಗೇಜ್ಮೆಂಟ್ ಅನ್ನ ಮಾಡುವಂತ ಕೆಲಸವನ್ನ ಎರಡೂ ಕುಟುಂಬದವರು ಕೂಡ ಒಪ್ಪಿ ಮಾಡಿರ್ತಾರೆ. ಇದಾದ ಬಳಿಕ ಇವರಿಬ್ರು ಕೂಡ ಹಲವು ಕಡೆ ಓಡಾಟವನ್ನು ಕೂಡ ಮಾಡಿದ್ದಾರೆ. ಅದಾದ್ಮೇಲೆ ಒಂದಷ್ಟು ಕಾರಣಾಂತರಗಳಿಂದ ಇಬ್ಬರ ಮಧ್ಯೆ ಬಂದಂತ ವೈಮನಸ್ಸು ಜೊತೆಗೆ ಪ್ರತೀಕ್ ಇವರ ವಿರುದ್ಧವಾಗಿ ಒಂದಷ್ಟು ಆರೋಪಗಳನ್ನ ಮಾಡ್ತಾರೆ. ಸೊ ಆ ಕಾರಣಕ್ಕಾಗಿ ಮದುವೆ ಮುರಿದು ಬಿದ್ದಿದೆ ಅನ್ನುವಂತ ಆರೋಪವನ್ನ ಯುವತಿ ಮಾಡ್ತಾ ಇರುವಂತದ್ದು. ಸೊ ಅದೇ ಕಾರಣಕ್ಕಾಗಿ ನನ್ನನ್ನ ಮದುವೆಯನ್ನ ಮಾಡ್ಕೊಳ್ಳದೆ ಮದುವೆಯಿಂದ ದೂರ ಇಡ್ತಾ ಇದ್ದಾರೆ. ಅನೇಕ ಬಾರಿ ನಾವು ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಇದಕ್ಕೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ನಮ್ಮ ಮನೆಯವರ ಮೇಲೆ ಕೂಡ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮನ್ನ ನಿಂದಿಸುವಂತ ಕೆಲಸವನ್ನ ಮಾಡಿ ಆ, ನಮ್ಮನ್ನ ಹೊರ ಹಾಕ್ತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ನನ್ನನ್ನ ನಂಬಿಸಿ ಈ ರೀತಿ ಮೋಸವನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿದ್ರೆ, ಅಲ್ಲದೆ ದೈಹಿಕವಾಗಿ ಕೂಡ ನನ್ನ ಒಟ್ಟಿಗೆ ಸಂಪರ್ಕವನ್ನ ಬೆಳೆಸಿ ಈಗ ನನಗೆ ಕೈಯನ್ನ ಕೊಟ್ಟಿರುವಂತದ್ದು, ನನ್ನನ್ನ ಮದುವೆಯಾಗದೆ ನಂಬಿಸಿ ಮೋಸ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡಿ ಸದ್ಯ ಈಗ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿರುವಂತದ್ದು. ಬೀದರ್ ಜಿಲ್ಲೆಯಲ್ಲಿ ದೂರನ್ನ ನೀಡಿದಂತ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯ ಪೊಲೀಸರು ದೂರನ್ನ ತೆಗೆದುಕೊಂಡಿಲ್ಲ. ಸೊ ಆ ಕಾರಣಕ್ಕಾಗಿ ಬೇರೆ ಆಯ್ಕೆಗಳಿಲ್ಲದೆ ನಾವೀಗ ಮಹಿಳಾ ಆಯೋಗವನ್ನ ಕಾಣಬೇಕಾಗಿದೆ. ಜೊತೆಗೆ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿ ನ್ಯಾಯವನ್ನ ಕೇಳಬೇಕಾಗಿದೆ ಎನ್ನುವಂತ ಒಂದಷ್ಟು ಗಂಭೀರವಾದಂತಹ ಆರೋಪಗಳನ್ನ ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿ ತನಕ ಆ ಏನು ಪ್ರಭು ಚೌಹಾಣ್ ಅವರ ಕುಟುಂಬಸ್ಥರಿರ್ಬೋದು ಅಥವಾ ಪ್ರಭು ಚೌಹಾಣ್ ಇರ್ಬೋದು, ಯಾರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರಿಯಾಕ್ಷನ್ ಗಳನ್ನ ಮಾಡಿಲ್ಲ. ಬಟ್ ಈಗ ದೂರನ್ನ ಕೊಟ್ಟಿರುವಂತಹ ಕಾರಣಕ್ಕಾಗಿ ಮಹಿಳಾ ಆಯೋಗ ಕೂಡ ಇದೇನಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಸೊ ನಾಳೆ ಕೂಡ ಇವ್ರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಮಹಿಳಾ ಆಯೋಗದ ಅಧ್ಯಕ್ಷರ ನೇತೃತ್ವದಲ್ಲಿ ಇವರನ್ನ ನೇರವಾಗಿ ಭೇಟಿ ಮಾಡಿ ಏನಾಗಿದೆ ಎನ್ನುವಂತಹ ದೂರನ್ನ ತೆಗೆದುಕೊಂಡು ಜೊತೆಗೆ ತನಿಖೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಕೂಡ ಮಹಿಳಾ ಆಯೋಗ ಕೂಡ ಮುಂದಾಗುವಂತಹ ಸಾಧ್ಯತೆ ಇದೆ. ಅರ್ಪಿತಾ.
ಧನ್ಯವಾದ ರಾಘು ನಿಮ್ಮೆಲ್ಲ ಮಾಹಿತಿಗಾಗಿ.